The Kanchipuram silk ನೇಕಾರರಿಂದ ನೇರ ಮಾರಾಟ ಅಂತ ಹೇಳಿ ಇದೆಯಲ್ವಾ, ಇದು ನೂತನವಾಗಿ ಓಪನ್ ಆಗಿರುವ ಒಂದು ರೇಷ್ಮೆ ಸೀರೆಗಳ ಮಳಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಶಾಪಲ್ಲಿ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇತ್ತು ಸ್ನೇಹಿತರೆ. ಟೋಟಲ್ ಕಾಟನ್ ಆ್ಯಂಡ್ ರೇಷ್ಮೆ ಸೀರೆಗಳೇ ಇತ್ತು. ನೋಡಿ, ಇಲ್ಲಿ ಸ್ಟಾರ್ಟಿಂಗ್ ಬಂದಿದ ತಕ್ಷಣವೇ ಕಾಣಿಸಿದ್ದು ನಮಗೆ ಕಾಟನ್ ಸೀರೆ. ಇನ್ನು ಇದೆಲ್ಲ ಕೂಡ ಸಿಲ್ಕ್ ಸ್ಯಾರೀಸು ಹೊಸದಾಗಿ ಓಪನ್ ಆಗಿದೆ. ಇವರ ಬ್ರ್ಯಾಂಚು ಚಿಕ್ಕಪೇಟೆಯಲ್ಲಿ ಕೂಡ ಇದೆ ಅಂತೆ. ಇವ್ರದ್ದೊಂದು 3ರಿಂದ 4 ಬ್ರ್ಯಾಂಚ್ಗಳಿದೆ ಅಂತ ಹೇಳಿದ್ರು. ನಾನು ಇಲ್ಲಿ ಬಂದೆ, ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇತ್ತು. ಅವರು ಹೇಳಿದ್ರು ಮ್ಯಾಮ್ ಫೋಟೋ ತೆಗಿಬೇಡಿ ಅಂತ. ನಾನು ಹೇಳಿದೆ ಯೂಟ್ಯೂಬ್ಗೋಸ್ಕರ ಅಂತ ಹೇಳಿದ್ದಕ್ಕೆ ಓಕೆ ಮೇಡಮ್ ತೋರಿಸಿ, ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ಅಂತ ಹೇಳಿದ್ರು ಸ್ನೇಹಿತರೆ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಕಲರ್ ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಫ್ರೆಂಟಾಗಿತ್ತು ಅಂತ ಹೇಳ್ಬೋದು. ಎಲ್ಲ ನ್ಯೂ ಕಲರ್ಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಕೊಟ್ಟರು, ನನಗೆ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ನಿಮಗೂ ಕೂಡ ಇಷ್ಟ ಆಗುತ್ತೆ ಖಂಡಿತ. ನೀವು ಯಾರಾದರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಶಾಪಿಂಗ್ ಮಾಡೋದಿದ್ದರೆ ಖಂಡಿತ ಈ ಒಂದು ಶಾಪ್ಗೆ ಹೋಗಿ. ಇದು ಪ್ರಮೋಷನ್ ವಿಡಿಯೋ ಅಲ್ಲ, ನನಗೆ ಇಷ್ಟ ಆಗಿದ್ದರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ವೆರೈಟೀಸ್ ಕೊಟ್ಟರು ಅಂತ ಹೇಳ್ಬೋದು. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಪ್ರತಿಯೊಂದು ಸೀರೆ ಕೂಡ ಇಲ್ಲಿ ತೋರಿಸ್ತಿದ್ದೀನಿ, ನೋಡ್ಬೋದು ನೀವು. ಹಾಗೂ ಈ ಒಂದು ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ ಸ್ನೇಹಿತರೆ. ಬನ್ನಿ ಇವಾಗ ಎಲ್ಲ ಕಲೆಕ್ಷನ್ಸು ನೋಡ್ತಾ ಹೋಗೋಣ. ಹಾಗೂ ನಾನು ಯಾವ ಸೀರೆ ತೊಗೊಂಡೆ ಅಂತ ಕೂಡ ಇಲ್ಲಿ ಹೇಳ್ತಾ ಹೋಗ್ತೀನಿ. ನಾನು ನಿಮಗೆ ಹೇಳ್ದಾಗೆ ರೇರ್ ಕಾಂಬಿನೇಷನ್ ಅಂತ ಹೇಳಿದೆ. ಇಲ್ಲಿ ನೋಡಿ, ಸ್ಕೈ ಬ್ಲೂ ಕಲರ್ ಸ್ಯಾರಿಗೆ ರಾಯ್ ಅಂದರೆ navy blue colour saree, sorry navy blue ಸ್ಯಾರಿಗೆ sky blue colour, light sky blue colour pallu and blouse ತುಂಬ ಚೆನ್ನಾಗಿದೆ. ಕಲರ್ಸ್ ಅಂತೂ ಈಗ ತೋರಿಸ್ತಿರೋದೆಲ್ಲ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸು, ದೊಡ್ಡ ಬಾರ್ಡರ್ ಸ್ಯಾರೀಸು ಸ್ನೇಹಿತರೆ. ಇದು ಮ್ಯಾಂಗೋ ಯೆಲ್ಲೋ ಆ್ಯಂಡ್ ಪಿಂಕು, ಇದು ಅಷ್ಟೇ ಡಿಫ್ರೆಂಟ್ ಕಲರ್. ಇಲ್ಲಿ ನೋಡಿ, ಇದು ಇನ್ನೊಂದು ಕಲರ್ ಸೀರೆ ತೋರಿಸಿದ್ದಾರೆ. ಇದು ಲೈಟು ಸಿಮೆಂಟ್ ಕಲರ್ ಸ್ಯಾರಿಗೆ ಒಂಥರ ಡಾರ್ಕ್ ಮೆರೂನ್ ಅಲ್ಲ, ರೆಡ್ಡಿಶ್ ಅನ್ಬೋದು. ರೆಡ್ಡು ಅನ್ನಿಸ್ತಿಲ್ಲ, ಅದು ಪಿಂಕು ಅನ್ನಿಸ್ತಿಲ್ಲ, ಆ ಥರ ಒಂದು ಕಲರು. ಅದಕ್ಕೆ ಕಾಂಬಿನೇಷನ್ ಆಗಿ ಆ ರೀತಿ ತುಂಬ ಚೆನ್ನಾಗಿತ್ತು. ಇದು ಗ್ರೀನ್ ಆ್ಯಂಡ್ ಪರ್ಪಲ್ಲು, ತುಂಬ ವೆರೈಟಿ ಕಲೆಕ್ಷನ್ಸ್ ಅಂತಲೇ ಅನಿಸ್ತು ನನಗೆ. ತುಂಬ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ನೋಡ್ತಾ ಇದ್ದೀನಿ, ಹಾಗೂ ಅವ್ರ ಹತ್ರ ಮಾತಾಡ್ತಿದ್ದೀನಿ. ಎಲ್ಲ ಕಲೆಕ್ಷನ್ಸ್ ಕೂಡ ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿತ್ತು. ನಾನು ಸ್ವಲ್ಪ ಹೊತ್ತು ವೇಟ್ ಮಾಡಿದ್ದಕ್ಕೂ ನನಗೆ ಸಾರ್ಥಕ ಅನಿಸ್ತು ನನಗೆ. ಯಾಕೆಂದರೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಕಲರ್ನ ಕೊಟ್ಟಿದ್ರು ಅವರು, ಹಾಗಾಗಿ ನಂಗೆ ಇಷ್ಟ ಆಯಿತು. ಇಲ್ಲ ಸ್ನೇಹಿತರೆ, ನಮ್ಮ ಬಜೆಟಿಗೆ ತಕ್ಕಂಗೆ ಸ್ಯಾರೀಸ್ನ ತೋರಿಸ್ತಾರೆ ಮತ್ತು ಎಷ್ಟು ಫೇಷನ್ಸಿಂದ ಸ್ಯಾರೀಸ್ ತೋರಿಸಿದ್ರು ಅಂದರೆ ನಂಗೆ ತುಂಬ ಖುಷಿ ಅನ್ನಿಸ್ತು. ಇಲ್ಲಿ white hair and pink shirt ಹಾಕಿದಾರಲ್ಲ, ಅವರಂತೂ ತುಂಬ ಫೇಷನ್ಸಿಂದ ಬಟ್ಟೆಗಳನ್ನ ಸೀರೆಗಳನ್ನ ತೋರಿಸಿದ್ರು ನನಗೆ ನೋಡಿ ಅಂತ. ನಾನು ನೋಡಿ ಇಲ್ಲಿ ಸೀರೆ ನೋಡ್ತಿದ್ದೀನಲ್ಲ, ಇದೆಲ್ಲೋ ಒಂದು ಕಡೆ ನನಗೆ ಮನಸ್ಸಿಗೆ ಇಷ್ಟ ಆಗ್ತಿತ್ತು, ತೊಗೊಬೇಕು ತೊಗೊಬೇಕು ಅಂತ ಹೇಳಿ. ಹಾಗಾಗಿ ಇದನ್ನು ಸ್ವಲ್ಪ ಸೈಡಾಗಿ ಇಡಲಿಕ್ಕೆ ಹೇಳಿದೆ. ಹಾಗೂ ಈ ಗ್ರೀನ್ ಕೂಡ ಅಷ್ಟೇ ಇಷ್ಟ ಆಯಿತು ನನಗೆ, ಹಾಗಾಗಿ ಈ ಗ್ರೀನ್ ಕೂಡ ಸೈಡಲ್ಲಿ ಇಡೋಕೆ ಹೇಳ್ತಿದ್ದೀನಿ. ಒಂದಕ್ಕೊಂದ ಒಂದು ಡಿಫ್ರೆಂಟಾಗಿತ್ತು, ಇನ್ನೂ ಕಲೆಕ್ಷನ್ಸ್ ಇತ್ತು. ಹಾಗಾಗಿ ನೋಡೋಣ ಅಂತೇಳಿ ಇದನ್ನು ಸೈಡಲ್ಲಿ ಇಡಿ ಅಂತ ಹೇಳಿದೆ. ನಾನು ಯಾವ ಸೀರೆ ತೊಗೊಂಡೆ ಏನು ಅಂತ ಕೂಡ ನಾನು ನಿಮಗೆ ಫೈನಲಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಹಾಗೂ ಅದರ ಡೀಟೇಲ್ಸ್ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದ್ರೆ ಕೊಡ್ತೀನಿ ನಿಮಗೆ. ಬಟ್ ನಾನು ಇಲ್ಲಿ ಯಾವ ಸೀರೆ ಸೆಲೆಕ್ಷನ್ ಮಾಡಿದೆ ಅಂತ ಹೇಳ್ತೀನಿ. ಈ ನೋಡ್ತಿದ್ದೀರಲ್ಲ, ಇದು ಒಂದನ್ನು ಸೈಡ್ಗೆ ಇಡಿಸ್ದೆ, ಇದು ಗ್ರೀನ್ ಕೂಡ ಸೈಡಲ್ಲಿ ಇಡಿಸ್ತಾ ಇದ್ದೀನಿ.
ಆಲ್ಮೋಸ್ಟ್ ಗ್ರೀನ್ಗೆ ಯಾವಾಗೂ ಕೂಡ ಪಿಂಕ್ ಕಾಂಬಿನೇಷನ್ ಬರುತ್ತೆ. ಇದು ಒಂಥರ ಪರ್ಪಲ್ ಕಲರ್ ಇದ್ದಿದ್ದರಿಂದ ಸ್ವಲ್ಪ ಡಿಫ್ರೆಂಟಾಗಿ ಅನಿಸ್ತು ನನಗೆ ಪರ್ಪಲ್. ಬಟ್ ಕಾಸ್ಟ್ ಸ್ವಲ್ಪ ಜಾಸ್ತಿನೇ ಅನಿಸ್ತು ನನಗೆ. 41,000 ಹೇಳಿದ್ರು, ಹಾಗಾಗಿ ಅದು ಸೈಡ್ಗೆ ಇಡ್ತೆ. ನೋಡಿ ಇಲ್ಲಿ ಇನ್ನೊಂದು saree ತೋರಿಸ್ತಿದ್ದಾರೆ. ಅಂದರೆ ಇದು ಲೈಟ್ ಗ್ರೀನ್ಗೆ ಸ್ಕೈ ಬ್ಲೂ ಕಲರ್ ಪಲ್ಲೂನು ಹಾಗೂ ಬಾರ್ಡರ್ ಬಂದಿತ್ತು. ಇದು ಕೂಡ ಅಷ್ಟೇ ತುಂಬ ಡಿಫ್ರೆಂಟ್ ಕಲರ್ ಅನಿಸ್ತು ನನಗೆ. ಆ saree ಕೂಡ ಇಷ್ಟ ಆಯಿತು ಸ್ನೇಹಿತರೆ. ಇಲ್ಲೋ ನೋಡಿ ಇನ್ನೊಂದು ತೋರಿಸ್ತಾ ಇದ್ದೀನಿ. ಅದು ಸ್ವಲ್ಪ ಇನ್ನೂ ಲೈಟ್ ಗ್ರೀನಲ್ಲೇ ಲೈಟ್ ಅಂತ ಅನಿಸ್ತು, ಹಾಗಾಗಿ ಅದನ್ನು ಕೂಡ ನೋಡಿದೆ, ನನಗೇನಷ್ಟು ಇಷ್ಟ ಆಗಲಿಲ್ಲ. ಮತ್ತು ಅವರು ಇನ್ನೊಂದು saree ತೋರಿಸ್ತಾ ಇದ್ದಾರೆ. ಟಿಶ್ಯೂ ಅಲ್ಲಿ ಕೂಡ ತುಂಬ ವೆರೈಟಿ ಕಲೆಕ್ಷನ್ಸ್ ಇದೆ ನೋಡಿ ಅಂತ ಹೇಳಿದ್ರು. ಹಾಗಾಗಿ ನಾನು ನೋಡೋಣ ಅಂತೇಳಿ ನೋಡ್ತಿದ್ದೀನಿ. ಇಲ್ಲಿ ನೋಡಿ ಅದನ್ನು ಕೂಡ ತೆಗೆದು ತೋರಿಸ್ತಿದ್ದಾರೆ ಅವರು. ನೋಡಿ ಕಾಣಿಸ್ತಿದೆ ಅಲ್ವಾ saree. ಇದನ್ನು ಕೂಡ ನೋಡಿದೆ ನಾನು. ಇದು ಕೂಡ ಚೆನ್ನಾಗಿತ್ತು, ಬಟ್ ಸ್ವಲ್ಪ ಕಾಸ್ಟ್ ಜಾಸ್ತಿ ಅನಿಸ್ತು ಇದು. ಹಾಗಾಗಿ ಇದನ್ನು ನೋಡೋಣ ಲಾಸ್ಟಲ್ಲಿ ಹೇಳ್ತೀನಿ. ಬಟ್ ಇವೆರಡೂ ಕೂಡ ಇರಲಿ ಅಂತಂದರೆ ಟ್ರೆಡಿಷ್ನಲ್ ಎಂಗೇಜ್ಮೆಂಟ್ ಅಂದರೆ ಟ್ರೆಡಿಷ್ನಲ್ saree ಕೊಟ್ಟಾಗಲೇ ಅದೊಂದು ಲುಕ್ ಕೂಡ ಚೆನ್ನಾಗಿರುತ್ತೆ, ನಮ್ಗೆ ಕೊಟ್ಟಿದ್ದು ಕೂಡ ಸಾರ್ಥಕತೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಟ್ರೆಡಿಷ್ನಲ್ ಕಲರಾಗಿ ಆ ಗ್ರೀನ್ ನಂಗೆ ಇಷ್ಟ ಆಯಿತು, ಆ ರೀತಿ saree ಕೂಡ ಇಷ್ಟ ಆಯಿತು. ಟಿಶ್ಯೂ ಎಲ್ಲ ಹೊಸ ಹೊಸ ಟ್ರೆಂಡ್ ಬರ್ತಿರೋದು ಅಷ್ಟೇ, ಬಟ್ ಆ ಟ್ರೆಡಿಷ್ನಲ್ ಕಲರ್ ಟ್ರೆಡಿಷ್ನಲ್ ಗ್ರೀನು ಯಾವಾಗಲೂ ಹೈಲೈಟಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ ಈ ಸೀರೆ ಕೂಡ ತೆಗಿಸ್ತಾ ಇದ್ದೀನಿ ನಾನು, ಓಪನ್ ಮಾಡಿ ನೋಡೋಣ ಇರಲಿ ಅಂತ ಹೇಳಿ ತೆಗೆದೆ. ಬಟ್ ಇದು ಏನೋ ನನಗೆ ಡಾರ್ಕ್ ಗ್ರೀನ್ ಅನಿಸಿಲ್ಲ. ನೋಡಿ ಇಲ್ಲಿ ಅದರಲ್ಲಿ ಇನ್ನೊಂದು ಕಲೆಕ್ಷನ್ ಬೇರೆ ಬೇರೆ saree ಇತ್ತು. ಅಂದರೆ ಅದು ಅಲ್ಲಲ್ಲ ಬುಟ್ಟ, ಇದು ಫುಲ್ ವರ್ಕ್ ಇತ್ತು. ಇದೊಂದು saree ತೋರಿಸಿದ್ರು, ಎರಡನ್ನೂ ಕೂಡ ತೋರಿಸ್ತಿದ್ದಾರೆ. ಇದರಲ್ಲಿ ಎರಡೂ ಕೂಡ ನಾನು ನೋಡಿದೆ ಯಾವ್ದು ಚೆನ್ನಾಗಿದೆ ಏನು ಅಂತ. ಸ್ನೇಹಿತರೆ ನಿಮ್ಗೆ ಯಾವ ಸೀರೆ ಇಷ್ಟ ಆಯಿತು ಏನು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ನೀವು ಯಾರಾದರೂ ಯಲಹಂಕಕ್ಕೆ ಹತ್ರ ಇದ್ದರೆ ಖಂಡಿತ ಹೋಗಿ ಶಾಪಿಂಗ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ ತರಿಸಿರ್ತೀರಿ ಅಂತ ಹೇಳಿದ್ದಾರೆ ನನಗೆ ಅವರು. ನೀವು ಬನ್ನಿ ಮ್ಯಾಮ್, ನಿಮಗೆ ತೋರಿಸ್ತೀರಿ ಕಲೆಕ್ಷನ್ಸ್ ಅಂತ ಕೂಡ ಹೇಳಿದ್ದಾರೆ. ಸಾಧ್ಯ ಆದರೆ ನಾನು ವರಮಹಾಲಕ್ಷ್ಮಿ ಹಬ್ಬದ ಒಳಗಡೆ ಒಂದು ಸಲ ಹೋದಾಗ ಖಂಡಿತ ನಿಮ್ಮ ಜೊತೆ ವ್ಲಾಗ್ನ ಶೇರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಇನ್ನೊಂದು ಕಲರ್ ಸೀರೆ ತೆಗೆದ್ರು, ಬಟ್ ನಂಗೆ ಆ ಕಲರ್ ಅಷ್ಟು ಓಕೆ ಅನ್ನಿಸ್ಲಿಲ್ಲ ಸ್ನೇಹಿತರೆ. ತುಂಬ ಕಮ್ಮಿ ಬಜೆಟಿಂದ ಹೈ ಬಜೆಟ್ವರೆಗೂ ಸ್ಯಾರೀಸ್ ಇದೆ. ನಿಮಗೆ ಮದುವೆ ಏನೇ ಏನೇ ಕಾರ್ಯಕ್ರಮಗಳಿದ್ರೂ ಕೂಡ ಇಲ್ಲಿ ಟ್ರೈ ಮಾಡ್ಬೋದು. ಯಾಕಂದರೆ ರೇಷ್ಮೆ ಸೀರೆಗೆ ಅಂತಲೇ ಅಂಗಡಿಗಳಿದ್ದಾಗ ಅಲ್ಲಿ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಕೂಡ ಇಲ್ಲಿ ಡಿಫ್ರೆಂಟಾಗಿರೋ ಕಲರ್ಸ್ನ ನೋಡೋಣ ಅಂತ ಹೇಳಿ ತೆಗಿಸ್ತಿದ್ದೀನಿ. ಬಟ್ ಅದೇನೋ ಗೊತ್ತಿಲ್ಲ, ಆವತ್ತು ನಾನು ಹೋಗಿದ್ದ ದಿನಾನೇ ಗ್ರೀನ್ ಅಷ್ಟು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇರಲಿಲ್ಲ ಅಂತಲೇ ಹೇಳ್ಬೋದು. ನಾನು ಹಾಗಾಗಿ ತುಂಬಾ ಹುಡುಕ್ದೆ ಅಂತ ಹೇಳಲಿಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ನನಗೆ ತುಂಬ ವೆರೈಟಿ ಕಲೆಕ್ಷನ್ಸ್ ಬೇಕಾಗಿತ್ತು. ಹಾಗಾಗಿ ನಾನು ನೋಡೋಣ ಟ್ರೈ ಮಾಡೋಣ ಅಂತೇಳಿ ಹುಡುಕಿಸ್ತಿದ್ದೆ. ಇಲ್ಲಿ ಏನು ತೋರಿಸ್ತಿದ್ದಾರಲ್ಲ ಸ್ನೇಹಿತರೆ, ಇದೆಲ್ಲ ಒಂದು 5 6 ಆ ಒಂದು ರೇಂಜಲ್ಲಿ. ಅಂದರೆ ನಾನು ಮಾಮೂಲಿ ಸಣ್ಣ ಪುಟ್ಟ ಪೂಜೆ ಅದಕ್ಕೆ ಇದಕ್ಕೆ ಉಟ್ಕೊಳ್ಳೋಕ್ಕಾಗುತ್ತೆ ಅಂತ ಹೇಳಿ ಕೇಳಿದೆ. ಅವರು ತೆಗಿತಿದ್ದಾರೆ, ಬಟ್ ನನಗೆ ಅಲ್ಲಿ ತೆಗ್ದಿದ್ದ ಕಲರ್ಸ್ ಇಷ್ಟ ಆಗಲಿಲ್ಲ. ಅವ್ರು ಹೇಳಿದರು ಮೇಡಮ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬನ್ನಿ, ತುಂಬ ಒಳ್ಳೆ ಕಲೆಕ್ಷನ್ಸ್ ತರಿಸ್ತೀರಿ ಅಂತ ಹೇಳಿದ್ರು. ಹಾಗಾಗಿ ನೋಡೋಣ ಅಂತೇಳಿ ಗೋಲ್ಡಲ್ಲಿ ಕೊಟ್ಟರು ಸ್ನೇಹಿತರೆ. ಗೋಲ್ಡು ಅಷ್ಟು ಚೆನ್ನಾಗಿ ಕಾಣಿಸಲ್ಲ ನನ್ನ ಮುಖಕ್ಕೆ, ನಾನು ತೊಗೊಂಡು ಉಟ್ಕೊಂಡು ನೋಡಿ ಇಷ್ಟ ಆಗಲಿಲ್ಲ ನನಗೆ.
ನಾನು ಮನೇಲಿ ಸಣ್ಣ ಪುಟ್ಟ ಪೂಜೆ ಫಂಕ್ಷನ್ಸ್ ಅಂತ ಹೋಗ್ತಾ ಇರ್ತೀನಿ. ಹಾಗಾಗಿ ಅದಕ್ಕಂತ ಹೇಳಿ ನಾನು ಒಂದು 5,000 to 6,000 7,000ನಲ್ಲಿ ಕೆಲವಷ್ಟು ಸ್ಯಾರೀಸ್ ತೋರಿಸ್ಲಿಕ್ಕೆ ಹೇಳಿದೆ ಅವ್ರಿಗೆ. ಅವರು ಅದನ್ನು ಕೂಡ ತೆಗಿತಿದ್ದಾರೆ. ಆ ಕಲೆಕ್ಷನ್ಸಲ್ಲಿ ಕೂಡ ನೋಡಿ ಯಾವ ರೀತಿ ಸ್ಯಾರೀಸ್ ಇದೆ ಅಂತ ಹೇಳಿ. ಸ್ನೇಹಿತರೆ, 5-6ರಲ್ಲೂ ಕೂಡ ಒಳ್ಳೆ ಒಂದು ಫಂಕ್ಷನ್ಸ್ ವೇರಿಂಗ್ ಸ್ಯಾರೀಸೇ ಇತ್ತು ಅಂತ ಹೇಳ್ಬೋದು. ಬಟ್ ಅದನ್ನ ಚೂಸ್ ಮಾಡಿ ಪೇಷನ್ಸಾಗಿ ನೋಡೋ ಟೈಮಿಂಗ್ಸ್ ಇರಬೇಕು. ನೋಡಿ, ಈ ಸ್ಯಾರಿ ಅಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಆನಂದ ಕಲರು. ನನ್ನ ಹತ್ರ ಒಂದು ಸ್ಯಾರಿ ಅದಿದೆ, ನಮ್ಮ ಮನೆ ಗೃಹ ಪ್ರವೇಶದ ನೈಟ್ ಉಟ್ಕೊಂಡಿದ್ದೆ ನಾನು ಸೀರೆ, ಆ ರೀತಿ ಸ್ಯಾರೀಸ್ ಇತ್ತು. ಹಾಗಾಗಿ ನಾನು ಆ ಕಲೆಕ್ಷನ್ಸ್ನ ಕೂಡ ನೋಡಿದೆ. ಇದೊಂದು ನೋಡಿ ಪರ್ಪಲ್ ಕಲರಲ್ಲಿ, ಬಟ್ ಇದು ಬ್ಲೌಸ್ ಕೂಡ ರನ್ನಿಂಗ್ ಬ್ಲೌಸು. ಬಟ್ ನನಗೆ ಇದು ಫುಲ್ ಒಂದೇ ಥರ ಸೀರೆ ಅನಿಸುತ್ತೆ, ಹಾಗಾಗಿ ನನಗೇನದು ಬೇಡ ಅನ್ನಿಸ್ತು. ಇಲ್ಲ ಅಂದಿದ್ರೆ ನಾನು ಖಂಡಿತ ಆ ಕಲರ್ ತೊಗೊಳ್ಳೇನಿ. ಕೇಳಿದೆ ರನ್ನಿಂಗ್ ಬ್ಲೌಸ್ ಅಂತ ಹೇಳಿದ್ರು ಅವರು, ಹಾಗಾಗಿ ಅಲ್ಲೇ ಇಟ್ಬಿಟ್ಟೆ. ಅವರು ಹೇಳ್ತಿದ್ದಾರೆ ಒಂದಕ್ಕಿಂತ ಒಂದು ವಿಭಿನ್ನವಾದ ಕಲರ್ಸ್ ಇದೆ ನೋಡಿ, ಟ್ರೈ ಮಾಡಿ ಅಂತ ಹೇಳಿ. ಹಾಗಾಗಿ ನೋಡೋಣ ಅಂತ ಹೇಳಿ ನಾನು ತೆಗಿಸ್ತಿದ್ದೀನಿ. ನೋಡಿ, ಇದೊಂಥರ ಡಿಫ್ರೆಂಟ್ ಕಲರ್ ಅನ್ನಿಸ್ತು ಗೈಸ್, ನನಗಂತೂ ತುಂಬ ಇಷ್ಟ ಆಯ್ತು ಈ ಕಲರು. ಬಟ್ ಇದು ಸಿಲ್ಕ್ ಥರನೇ ಫೀಲ್ ಬರಲಿಲ್ಲ ನನಗೆ. ಬಟ್ ನಾನು ಅವ್ರನ್ನ ಮತ್ತೊಮ್ಮೆ ಅದರಲ್ಲಿ ತೆಗೆದು ಕೂಡ ನೋಡಿದೆ. ಬಟ್ ಅದು ಸಿಲ್ಕ್ ಸ್ಯಾರಿನೇ, ಬಟ್ ಅದು ನನಗೇನು ಓಕೆ ಓಕೆ ಅನ್ನಿಸ್ತು, ನನಗೆ ಚೆನ್ನಾಗಿತ್ತು. ಬಟ್ ನನ್ನ ಫೇಸಿಗೆ ಚೆನ್ನಾಗಿ ಕಾಣಿಸಲ್ಲ ಅನ್ನಿಸ್ತು, ಹಾಗಾಗಿ ಅದನ್ನಲ್ಲೇ ಇಟ್ಟೆ. ಇನ್ನು ಅವ್ರ ಕಲೆಕ್ಷನ್ಸ್ ಪಾಪ ತೆಗೆದು ಕೊಡ್ತಿದ್ದಾರೆ, ನೋಡಿ ಅಕ್ಕ ಡಿಫ್ರೆಂಟ್ ಕಲರ್ಸ್ ಇದೆ ಅಂತ ಹೇಳಿ. ಅಯ್ಯೋ ನಾನು ನಿಮ್ಮ ಮಗಳಿದ್ದಂಗಿದ್ದೀನಿ ಅಕ್ಕ ಅಂತೀರಲ್ವ ಅಣ್ಣ ಅಂತ ಹೇಳಿ ನಾನು ಅವ್ರ ಹತ್ರ ಮಾತಾಡ್ತಾ ಹೇಳ್ತಿದ್ದೆ. ಹಾಗೆ ಅವರು ನೋಡಿ ಸಿಂಗಲ್ ಕಲರಲ್ಲಿ ಯಾವ್ಯಾವ ಥರ ಸೀರೆಸ್ ಇದೆ ಅಂತ ಹೇಳಿ ತೋರಿಸ್ತಿದ್ರು. ಬಟ್ ನನಗೆ ಅಷ್ಟೊಂದು ಸಿಂಗಲ್ ಕಲರ್ ಸ್ಯಾರೀಸ್ ಏನು ಅಷ್ಟು ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ತುಂಬ ಕಮ್ಮಿನೇ ನೋಡಿದೆ ಅಂತ ಹೇಳ್ಬೋದು. ಅಂದರೆ ರನ್ನಿಂಗ್ ಬ್ಲೌಸ್ ಇರೋ ಥರ ಸ್ಯಾರೀಸಲ್ಲಿ ನಾನು ತುಂಬ ವೆರೈಟೀಸ್ ಏನು ನೋಡ್ಲಿಕ್ಕೆ ಹೋಗಿಲ್ಲ. ಬನ್ನಿ ಹಾಗೆ ಅಂಗಡಿ ಒಂದು ರೌಂಡ್ ಹಾಕೋಣ, ನೋಡಿ ಯಾವ್ಯಾವ ರೀತಿ ಸ್ಯಾರೀಸ್ನ ಇಟ್ಟಿದ್ದಾರೆ ಅಂತ ಹೇಳಿ ತೋರಿಸ್ಲಿಕ್ಕೋಸ್ಕರ ನಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ನಾನು. ಮೈಸೂರು ಸಿಲ್ಕ್ ನೋಡಿ, ಇದರಲ್ಲಿ ಇದ್ದಿದ್ದೆಲ್ಲ ಮೈಸೂರು ಸಿಲ್ಕ್ ಸ್ಯಾರೀಸು. ಅಂದರೆ ಅದ್ರ ಮೇಲೇ ಮೆನ್ಷನ್ ಮಾಡಿರ್ತಾರೆ ನಮಗೆ ಯಾವ ಸ್ಯಾರೀಸ್ ಏನು ಅಂತ ಹೇಳಿ. ಕಾಂಚೀವರಮ್ಮ ಆ ರೀತಿ ಎಲ್ಲ ಹಾಕಿದರು. ನಾನು ಅದನ್ನೇ ನೋಡ್ತಿದ್ದೆ ಯಾವ್ಯಾವ ರೀತಿ ಸ್ಯಾರೀಸ್ ಇದೆ ಇವ್ರ ಶಾಪಲ್ಲಿ ಅಂತ ಹೇಳಿ. ಇನ್ನು ನಿಮಗೆ ಶಾಪ್ ಯಾವ ರೀತಿ ಇದೆ ಏನು ನೀವು ಹೋಗ್ಬೋದಾ ಅನ್ನೋದಕ್ಕೆ ಒಂದು ಐಡಿಯಾ ಬರಲಿ ಅಂತ ಹೇಳಿ ನಾನು ತೋರಿಸ್ತಿದ್ದೀನಿ ಈ ಒಂದು ಕ್ಲಿಪ್ನ. ಏಕೆಂದರೆ ಎಷ್ಟು ವೆರೈಟಿ ಕಲೆಕ್ಷನ್ಸ್ ಇತ್ತು ಅವರಲ್ಲಿ ಅಂತ ಹೇಳಿ ಅಷ್ಟೇ. ಅಲ್ಲಿ ನಮಗೆ ಕಲರ್ನ ಪೇಷನ್ಸಿಂದ ನಾವು ನೋಡಿ ತೆಗೆಸ್ಕೊಳ್ಬೋದು ಯಾವ ಕಲರ್ ಬೇಕು ಆ ಕಲರು. ತುಂಬ ಅಲ್ಲಿ ವರ್ಕರ್ಸ್ ಕೂಡ ಅಷ್ಟೇ ತುಂಬ ಪೇಷನ್ಸಿಂದ ತುಂಬ ನೀಟಾಗಿ ತೆಗೆದು ತೋರಿಸ್ತಾರೆ, ವೇರ್ ಮಾಡಿ ತೋರಿಸ್ತಾರೆ ನಮ್ಮ ಫೇಸ್ಗೆ ಅದು ಯಾವ ರೀತಿ ಕಾಣುತ್ತೆ ಏನು ಅಂತ ಹೇಳಿ. ನೋಡಿ ಎಲ್ಲದ ಥರ ಬಜೆಟಲ್ಲೂ ಕೂಡ ಸ್ಯಾರೀಸ್ ಇತ್ತು. ನಂಗೆ ಹಾಗಾಗಿ ತುಂಬ ಇಷ್ಟ ಆಯಿತು. ನಿಮ್ಗೆ ಯಾವುದಾದ್ರೂ ಕಲೆಕ್ಷನ್ಸ್ ಇಷ್ಟ ಇದ್ದು ನೀವು ಅವ್ರ ಹತ್ರ ಹೋಗಿ ಫೋಟೋಸ್ ತೋರಿಸಿದ್ರೆ ಅದು ಅವ್ರು ಅದೇ ರೀತಿ ಸ್ಯಾರೀಸ್ ಕೂಡ ತೆಗೆದುಕೊಡ್ತಾರೆ. ಅದನ್ನು ಬಿಟ್ಟು ನಿಮಗೆ ಬೇರೆ ಕಲೆಕ್ಷನ್ಸ್ ಬೇಕಾದರೂ ಕೊಡ್ತಾರೆ. ಇದೆಲ್ಲ ನಾರ್ಮಲ್ ಸ್ಯಾರೀಸ್ ಸ್ನೇಹಿತರೆ, ಕಾಟನ್ ಸ್ಯಾರೀಸು. ಕಾಟನ್ ಸ್ಯಾರೀಸಲ್ಲೂ ಕೂಡ ಅಷ್ಟೇ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು ಅಂತಲೇ ಹೇಳ್ಬೋದು. ನಾನು ಅದನ್ನು ಕೂಡ ಟ್ರೈ ಮಾಡಿ ನೋಡಿದೆ, ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ಓನಾಗಿ ರೆಕಮೆಂಡ್ ಮಾಡ್ತಿದ್ದೀನಿ ಈ ಶಾಪ್ಗೆ ನೀವು ಖಂಡಿತ ಹೋಗ್ಬೋದು. ಯಾಕೆ ಅಂದರೆ ಒಂದು ಅನುಭವ ಸ್ನೇಹಿತರೆ, ಅಂಗಡಿಯಲ್ಲಿ ಯಾವ ರೀತಿ ಇತ್ತು ನಮಗೆ ಅದು ಇಷ್ಟ ಆಯಿತಾ ಒಂದು ಶೋರೂಮ್ ಅಂತ ಅನ್ನಿಸ್ಬೇಕು. ಆ ರೀತಿ ನನಗೆ ಆದ ಅನುಭವ ತುಂಬ ಒಳ್ಳೆಯ ಅನುಭವ. ನೋಡಿ ಇಲ್ಲೆಲ್ಲ ಮೆನ್ಸ್ ವೇರ್ಸ್ ಕೂಡ ಇತ್ತು ಸ್ನೇಹಿತರೆ, ಇದೆಲ್ಲ ಕೂಡ ಮೆನ್ಸ್ ವೇರ್ಸೇ. ಮೆನ್ಸ್ ವೇರ್ಸಲ್ಲೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. ಅಂದರೆ ರಾಮರಾಜ್ ಬ್ರ್ಯಾಂಡ್ ಅಂದರೆ ಒಂದು ಕಂಪ್ನಿಯ ಒಂದು ಬ್ರ್ಯಾಂಡ್ಸ್ ಎಲ್ಲ ಅಲ್ಲಿದ್ವು.
ಅಂದರೆ ಮುಹೂರ್ತಮ್ ಕ್ಲಾತ್ ಬಟ್ಟೆಗಳಾಗಿರ್ಬೋದು, ಪಂಚೆ, ಟವಲ್ ಆ ರೀತಿ ಎಲ್ಲ ಇಟ್ಟಿದ್ರು. ಅದನ್ನೆಲ್ಲ ಕೂಡ ಮೆನ್ಸ್ ವೇರೆಲ್ಲ ಒಂದು ಸೈಡಲ್ಲಿ ಇಟ್ಟಿದ್ದಾರೆ. ಮೆನ್ಸ್ ವೇರ್ ಕಲೆಕ್ಷನ್ಸ್ ಜಾಸ್ತಿ ಇರಲಿಲ್ಲ, ಬಟ್ ಲೇಡೀಸ್ ಕಲೆಕ್ಷನ್ಸ್ ಮಾತ್ರ ವೆರೈಟೀಸ್ ಆಫ್ ಲಾಟ್ ಆಫ್ ಇತ್ತು ಅನ್ಬೋದು. ನೋಡಿ, ಇದೆಲ್ಲ ರೈಮೆಂಡ್ ಆ ರೀತಿ ಕ್ಲಾತು ಬಟ್ಟೆಗಳು ಎಲ್ಲ ಇದೆಲ್ಲ ಆಲ್ಮೋಸ್ಟ್ ಮೆನ್ಸ್ದೇ ಇತ್ತು ಈ ಸೈಡೆಲ್ಲ. ನಾವು ಇದು ನಾನು ಏನಕ್ಕೆ ತೋರಿಸ್ತಿದ್ದೀನಿ ಅಂದರೆ, ಲೇಡೀಸ್ಗೆ ಮಾತ್ರ ಶಾಪಿಂಗ್ ಮಾಡಿ ಮೆನ್ಸ್ ವಾಪಸ್ ಬರೋದಕ್ಕಾಗಲ್ವಲ್ಲ, ಕೆಲವೊಂದು ಸಲ ಜೊತೆಗೆ ಹೋದಾಗ ಅವ್ರಿಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ನಿಮಗೆ ತೋರಿಸಿದೆ. ಈಗ ನನ್ನ ಶಾಪಿಂಗ್ ಮುಗೀತು ಸ್ನೇಹಿತರೆ. ನಾನು ಎರಡು ಸ್ಯಾರಿನ ಸೆಲೆಕ್ಷನ್ ಮಾಡಿದೆ. ಈಗ ಯಾವುದೋ saree ಸೆಲೆಕ್ಷನ್ ಮಾಡಿದೆ ಏನು ಅಂತ ಕೂಡ ಹೇಳ್ತೀನಿ. ಅವ್ರು ಕೆಲವಷ್ಟು ಗ್ರೀನ್ ಸ್ಯಾರೀಸ್ನ ಕೂಡ ತೆಗೆದಿದ್ರು. ಇಲ್ಲಿ ಇನ್ನೊಂದು ಟ್ವಿಸ್ಟ್ ಏನಪ್ಪ ಅಂದರೆ, ನಾನು saree ಸೆಲೆಕ್ಷನ್ ಕೂಡ ಮಾಡಿದೆ, ತೊಗೊಂಡು ಕೂಡ ಮನೆಗೆ ಹೋದೆ. ಏನಾಯಿತು ಏನು ಅಂತ ಕೂಡ ನಾನು ಈ ವಿಡಿಯೋದಲ್ಲೇ ತೋರಿಸ್ತೀನಿ, ಬನ್ನಿ ನೋಡೋಣ. ನನ್ನ ಮನಸ್ಸಲ್ಲೇ ಇದೇ ಸೀರೆ ಮೇಲೇ ಇತ್ತು, ಹಾಗಾಗಿ ಇದನ್ನ ನಾನು ಹಬ್ಬ ಹಾಕ್ಕೊಂಡು ನೋಡೋಣ ಯಾವ ರೀತಿ ಕಾಣುತ್ತೆ ಅಂತ ಹೇಳಿ ಟ್ರೈ ಮಾಡ್ತಿದ್ದೆ. ನಮ್ಮ ಮನೆ ಗೃಹ ಪ್ರವೇಶದ ಸೀರೆ ಇದೆ, ರೆಡ್ ಕಲರ್ ಸ್ಯಾರಿ, ಬಟ್ ಈ ರೆಡ್ ಎಲ್ಲ ನಂದು, ಚೆರಿ ರೆಡ್ ಸ್ಯಾರಿ ಅಂದರೆ ಚೆರಿ ರೆಡ್ ನಂದು. ಆದರೂ ಫುಲ್ ಸ್ಯಾರಿ ಎಲ್ಲ ಸಿಂಗಲ್ ಕಲರ್, ಫುಲ್ ರೆಡ್ಡೇ ಇತ್ತು ನಂದು ಇದು. ಬಟ್ ನನಗೆ ಸ್ವಲ್ಪ ಸಿಮೆಂಟ್ ಕಲರ್ ಇದೆ ಅಂತ ಹೇಳಿ ಇಷ್ಟ ಆಯಿತು, ಹಾಗಾಗಿ ಅದನ್ನ ತೊಗೊಳ್ಳೋದು ಅಂತ ಹೇಳಿ ಇದಾ ಅದ ಅಂತೇಳಿ ಕನ್ಫ್ಯೂಸ್ ಆಯ್ತಿದ್ದು. ಹಾಗಾಗಿ ರೇಟ್ ನಾನು ನೋಡ್ತಿದ್ದೆ, ರೇಟ್ ವೇರಿಯೇಷನ್ ನೋಡ್ತಿದ್ದೆ. ಯಾಕಂದರೆ ನಾನು ತೊಗೊಂಡೋಗಿರೋ ಬಜೆಟ್ಗೆ ತಕ್ಕಂಗಿದೆಯಾ ಸೀರೆ, ತೊಗೊಳ್ಬೋದಾ, ಎರಡರಲ್ಲಿ ಯಾವ ತೊಗೊಂಡ್ರೆ ಬೆಸ್ಟು ಅಂತ ಹೇಳಿ ನೋಡ್ತಿದ್ದೀನಿ. ಹಾಗೂ ಎಂಗೇಜ್ಮೆಂಟ್ ಸೀರೆ ಕೂಡ ಯಾವ ಸೆಲೆಕ್ಷನ್ ಮಾಡಿದೆ ಅಂತ ಕೂಡ ನಾನು ಈ ಒಂದು ವಿಡಿಯೋದಲ್ಲೇ ತೋರಿಸ್ತೀನಿ, ಬನ್ನಿ ನೋಡೋಣ. ಇವಾಗ ಅವರು ನಮಗೆ ಸ್ಯಾರಿನ ಯಾವ ರೀತಿ ಕಾಣುತ್ತೆ ಅಂತ ಹೇಳಿ ಉಡ್ಸಿ ತೋರಿಸ್ತಿದ್ದಾರೆ ನೋಡಿ. ಇಲ್ಲಿ ನಾನು ಉಡ್ಸ್ಕೊಳ್ತಾ ಇದ್ದೀನಿ ಸ್ಯಾರಿ ಯಾವ ರೀತಿ ಬರುತ್ತೆ ಏನು ಅಂತ ಹೇಳಿ. ಇದು ಚೆನ್ನಾಗಿ ನನಗೆ ಮನಸ್ಸಲ್ಲೇ ಇದೇ ಸೀರೆ ಮೇಲೆ ಇತ್ತು, ಹಾಗಾಗಿ ನಾನು ಇದೇ ತೊಗೊಳ್ಳೋದು ಅಂತ ಹೇಳಿ ಫಿಕ್ಸ್ ಆದೆ ಸ್ನೇಹಿತರೆ. ನಾನು ಸೆಲೆಕ್ಷನ್ ಮಾಡಿದಂಥ ಸೀರೆ ಇದು. ಇದನ್ನು ನಾನು ಇಲ್ಲಿ ನೋಡಿ ವೇರ್ ಕೂಡ ಮಾಡಿಸ್ಕೊಂಡು ನೋಡ್ತಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತು ನನ್ನ ಫೇಸ್ಗೆ, ಹಾಗಾಗಿ ನನಗೆ ಇದೇ ಸೀರೆ ಇಷ್ಟ ಆಯಿತು. ಇಲ್ಲಿ ನಾನು, ನನ್ನ ಮಗ, ನನ್ನ ತಮ್ಮ ಮೂವರು ಬಂದಿದ್ವಿ. ಹಾಗಾಗಿ ಇಲ್ಲಿ ಬಂದು ಸೀರೆ ಸೆಲೆಕ್ಷನ್ ಆಯಿತು, ನಂಗೆ ಅದು ಇಷ್ಟ ಆಯಿತು. ಬಟ್ ಆದರೆ ಮನಸ್ಸು ಈ ಬ್ಲೂ ಅದ್ರ ಮೇಲೆ ಎರಡು ಮೇಲೆ ಇದ್ದಿದ್ದರಿಂದ ಅವರು ಎರಡೂ ಕೂಡ ವೇರ್ ಮಾಡಿಸ್ತೀರಿ ಮೇಡಮ್, ನಿಮ್ಗೆ ಯಾವ್ದು ಇಷ್ಟ ಆದರೆ ಅದೇ ತೊಗೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ನಾನು ಇದನ್ನು ಕೂಡ ವೇರ್ ಮಾಡಿ ನೋಡಿದೆ. ಬಟ್ ಇದು ಸ್ವಲ್ಪ ಕಲರ್ ಅಷ್ಟು ಓಕೆ ಅನ್ನಿಸ್ಲಿಲ್ಲ ನನಗೆ, ಅದು ತುಂಬ ಚೆನ್ನಾಗಿ ಓಕೆ ಅನ್ನಿಸ್ತು, ಹಾಗಾಗಿ ಅದು ಓಕೆ ಮಾಡಿಕೊಂಡೆ ನಾನು. ಈ ಸೀರೆ ವೇರ್ ಮಾಡಿದೆ, ಬಟ್ ಮನಸ್ಸಲ್ಲಿ ಏನೋ ಅಷ್ಟೊಂದು ಸರಿ ಅನ್ನಿಸ್ಲಿಲ್ಲ ನನಗೆ. ಕಲರು ಓಕೆ ಓಕೆ ಅನ್ನಿಸ್ತಿತ್ತು. ನೀವು ಹೇಳಿ ಯಾವ ಕಲರ್ ಚೆನ್ನಾಗಿ ಕಾಣಿಸ್ತಿದೆ ನನ್ನ ಫೇಸ್ಗೆ ಅಂತ, ಇದಾ ಅದಾ ಅಂತ ಹೇಳಿ ಕಮೆಂಟ್ ಮಾಡಿ ನೋಡೋಣ. ಹಾಗೂ ಈ ವಿಡಿಯೋ ಕೊನೆಯಲ್ಲಿ ನಾನೊಂದು ಟ್ವಿಸ್ಟ್ ಕೂಡ ಇದೆ ನಂದು. ಏನಾಯಿತು ಸ್ಯಾರೀಸ್ ನಾನು ಇವೆರಡು ತೊಗೊಂಡೋದೆ, ಬಟ್ ಏನು ಮಾಡಿದೆ ನಾನು, ಮತ್ತೊಮ್ಮೆ ನಾನು ಅಂಗಡಿಗೆ ಬರಬೇಕಾಗಿ ಬಂದಿದ್ದೆ ಶಾಪ್ಗೆ, ಯಾಕೆ ಏನು ಅಂತ ಕೂಡ ನಾನು ಖಂಡಿತ ತಿಳಿಸ್ತೀನಿ ನಿಮಗೆ. ನೋಡಿ, ಈ ಸ್ಯಾರೀಸ್ ಎರಡು ಕೂಡ ನೋಡಿ, ನಾನು ಇದು ಯಾಕೋ ನಂಗೆ ಬೇಡ ಅನಿಸಿದ್ದಕ್ಕೆ ಇದನ್ನ ರಿಜೆಕ್ಟ್ ಮಾಡಿ ನಾನು ಮತ್ತೊಂದು ಸ್ಯಾರಿ ತೊಗೊಳ್ಳೋಣ ಅಂತೇಳಿ ಫಿಕ್ಸ್ ಆದೆ. ಈಗ ನಾನು ಈ ಸೀರೆಗಳನ್ನ ತೊಗೊಂಡು ಮನೆಗೆ ಹೋದೆ. ಬಟ್ ಆದರೆ ಹೋದಾದಮೇಲೆ ಸ್ಯಾರಿ ನನಗೆ ಮನಸ್ಸಲ್ಲಿ ನನ್ನ ಹಸ್ಬೆಂಡು ಬೇಡ ರೆಡ್ ಏನಕ್ಕೆ, ಫಸ್ಟ್ ತೊಗೊಂಡಿರೋ ಗೃಹಪ್ರವೇಶಕ್ಕೆ ರೆಡ್ಡೇ ಉಟ್ಕೊಳ್ಳಲ್ಲ ಜಾಸ್ತಿ, ಮತ್ತು ಇದು ಮತ್ತು ಏನಕ್ಕೆ ಬೇಡ ಅಂದರು. ಹಾಗಾಗಿ ನಾನು ಮತ್ತೊಮ್ಮೆ ಶಾಪಿಗೆ ಬಂದೆ. ಶಾಪ್ಗೆ ಬಂದು ಈಗ ನನ್ನ ಹಸ್ಬೆಂಡು ಇಲ್ಲ, ಈ ಟ್ರೆಡಿಷನ್ ಅಂದರೆ ಹುಡುಗಿ ಸ್ವಲ್ಪ ಡಾರ್ಕ್ ಕಲರ್ ಇರೋದ್ರಿಂದ ಇಷ್ಟು ಗ್ರೀನ್ ಉಟ್ಕೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ಆ ಗ್ರೀನ್ ಬದಲಾಗಿ ಈ ಗ್ರೀನ್ನ ಅಂದರೆ ಟಿಶ್ಯೂ ಸ್ಯಾರಿನ ತೊಗೊಳ್ಳೋಣ ಅಂತ ಹೇಳಿದ್ರು. ನಾನು ಆ ಗ್ರೀನ್ ತೊಗೊಂಡೋಗಿದ್ದೆ. ಹಸ್ಬೆಂಡ್ ವಾಪಸ್ ಕೊಟ್ಟು ಈ ಗ್ರೀನ್ ಅಂತೇಳಿ ಫೈನಲ್ ಮಾಡಿದ್ರು. ಬಟ್ ನಾನು ಲೈಟ್ ಗ್ರೀನ್ ಬೇಡ, ನಂಗೆ ಇಷ್ಟ ಇಲ್ಲ ಅಂತ ಹೇಳಿದೆ. ಹಾಗಾಗಿ ಫೈನಲಾಗಿ ಈ ಸೀರೆನ ನಾವು ಸೆಲೆಕ್ಷನ್ ಮಾಡಿದ್ರಿ ಹುಡುಗಿಗೆ ಅಂತ ಹೇಳಿ. ನನ್ನ ಹಸ್ಬೆಂಡ್ಗೆ ಆ ಕಲರ್ ಇಷ್ಟ ಆಯಿತು, ಬಟ್ ನನಗೆ ಅದು ಇಷ್ಟ ಇರಲಿಲ್ಲ. ಇದು ಸ್ವಲ್ಪ ಗೋಲ್ಡ್ ಇದ್ದಿದ್ದ ಇದರಲ್ಲಿ ಏನೋ 1 ಗ್ರಾಮ್ ಗೋಲ್ಡ್ 2 ಗ್ರಾಮ್ ಗೋಲ್ಡು ಇದೆ ಅಂತ ಹೇಳಿದ್ರು ಸೀರೆಯಲ್ಲಿ. ಹಾಗಾಗಿ ನನ್ನ ಹಸ್ಬೆಂಡ್ ಅದೇ ತೊಗೊಳ್ಳೋಣ ಅಂತ ಹೇಳಿ ಫೈನಲ್ ಮಾಡಿದ್ರು. ಆಮೇಲೆ ನನಗೆ ಅಂತ ಹೇಳಿ ಸೆಲೆಕ್ಷನ್ ಮಾಡ್ತಾಯಿದ್ರಿ. ಅವ್ರು ಹೇಳಿದ್ರು ಇನ್ನೂ ಕಲೆಕ್ಷನ್ಸ್ ಇದೆ ಮೇಡಮ್ ನಿಮಗೆ, ಆದರೆ ನೋಡಿರಿ ಮತ್ತು ನಿಮ್ಗೆ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ಸಲ್ಲಿ ತೋರಿಸ್ತೀರಿ ಅಂತಂದರು. ಹಾಗಾಗಿ ನಾನು ಆ ಗ್ರೀನ್ ಬದಲಾಗಿ ಬೇರೆ ತೊಗೊಳ್ಳೋಣ ಅಂತ ಹೇಳಿ ಫೈನಲಿ ನಾನು ಚೇಂಜ್ ಮಾಡಿ ಮನಸ್ಸನ್ನ ಈ ಸೀರೆ ಬಗ್ಗೆ ನೋಡೋಣ ಅಂತ ಹೇಳಿ ಓಪನ್ ಮಾಡಿಸ್ತಿದ್ದೀನಿ ಸ್ನೇಹಿತರೆ. ಈ ಸೀರೆ ತುಂಬ ಚೆನ್ನಾಗಿತ್ತು. ಇದು ನಮಗೆ ಎಲ್ಲೋ ಅನಿಸುತ್ತೆ, ಬಟ್ ಇದು ಎಲ್ಲೋ ಕಲರ್ ಸೀರೆ ಅಲ್ಲ, ಮೆಂತೆ ವಿದ್ ಒಂಥರ ಪಿಂಕ್ ಸ್ನೇಹಿತರೆ. ಇದು ಡಾರ್ಕ್ ಪಿಂಕ್ ಅಲ್ಲ, ಲೈಟ್ ಪಿಂಕ್ ಅಲ್ಲ, ಒಂಥರ ಪಿಂಕ್ ಇದು. ಕ್ಯಾಮ್ರಾದಲ್ಲಿ ಹಿಂಗೆ ಅನಿಸಿದೆ, ಬಟ್ ಉಟ್ಕೊಂಡಾಗಂತೂ ತುಂಬ ಚೆನ್ನಾಗಿ ಕಾಣಿಸ್ತು. ಈ ಸೀರೆಗಳಲ್ಲಿ ಕೂಡ ನಾನು ವೇರ್ ಮಾಡಿ ನೋಡಿದೆ ಯಾವ್ದು ತೊಗೊಳ್ಳೋದು ಅಂತ ಹೇಳಿ. ಈಗ ಅದನ್ನು ಕೂಡ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ ನೋಡಿ, ನಾನು ಯಾವ ಸೀರೆ ತೊಗೊಂಡೆ ಏನು ಅಂತ ಖಂಡಿತ ನಿಮಗೆ, ಹಾಗೂ ಯಾವ ಸೀರೆ ಸೆಲೆಕ್ಷನ್ ಆಯಿತು ಅಂತಲೂ ಫೈನಲಾಗಿ ಹೇಳ್ತೀನಿ ನಿಮಗೆ ಇದೇ ವಿಡಿಯೋದಲ್ಲಿ. ನೋಡಿ, ಇಲ್ಲಿ ನಾನು ಸೀರೆನ ಉಟ್ಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ವೇರ್ ಮಾಡಿದ್ರು ಸ್ನೇಹಿತರೆ. ಗಜಾನ ಅಂತ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬ ಚೆನ್ನಾಗಿ ಕೊಟ್ಟರು ಸ್ಯಾರೀಸ್ ವೇರ್ ಮಾಡಿ ತೋರಿಸಿದ್ರು ನನಗೆ ಲುಕ್ ಯಾವ ರೀತಿ ಕಾಣಿಸುತ್ತೆ ಏನು ಅಂತ ಹೇಳಿ. ತುಂಬ ಕೆಲಸ ಅಲ್ಲಿ ವರ್ಕರ್ಸ್ ಎಲ್ಲರೂ ಅಷ್ಟೇ ಸ್ನೇಹಿತರೆ, ತುಂಬ ಫ್ರೆಂಡ್ಲಿಯಾಗಿ ಮೂವ್ ಆಗ್ತಾರೆ. ಅದು ಒಂದು ನನಗೆ ಪ್ಲಸ್ ಅನ್ನಿಸ್ತು. ನಾನು ಹಸ್ಬೆಂಡ್ ಹೋಗಿದ್ರಿ ಈ ಸಲ ಸ್ಯಾರಿಗೆ. ಮೈದ್ನ ಈ ಸಲ ಬಂದಿರಲಿಲ್ಲ, ನಾನು ಹಸ್ಬೆಂಡ್ ಇಬ್ಬರು ಹೋದ್ರಿ. ಆ ಸ್ಯಾರೀಸ್ ಬೇಡ ಅಂತ ಹೇಳಿ, ಅಂದರೆ ಎರಡೂ ಸ್ಯಾರೀಸ್ ರಿಜೆಕ್ಟ್ ಮಾಡ್ಕೊಂಡ್ರಿ. ತೊಗೊಂಡೋಗಿದ್ದೇನೋ ತೊಗೊಂಡೋದೆ, ಬಟ್ ಎರಡೂ ಸ್ಯಾರಿ ಬೇಡ ಅಂತ ಹೇಳಿ ಡಿಸೈಡ್ ಆಗಿ ಮತ್ತೊಂದು ಸ್ಯಾರಿಗೆ ನಾವು ಇಲ್ಲಿ ಪಾಸ್ ಆದ್ವಿ ಅಂತಲೇ ಹೇಳ್ಬೋದು. ಬನ್ನಿ, ಈಗ ಯಾವ ಸೀರೆ ಸೆಲೆಕ್ಷನ್ ಮಾಡಿದೆ, ಇದೇ ಸೀರೆ ಫೈನಲ್ ಕೂಡ ಆಯಿತು. ಹಾಗಾಗಿ ಯಾವ ಸೀರೆ ತೊಗೊಂಡೆ ಏನು ಅಂತ ಕೂಡ ತೋರಿಸ್ತೀನಿ. ಈಗ ಈ ಸ್ಯಾರಿನ ವೇರ್ ಮಾಡಿಸಿ ತೋರಿಸ್ಬಿಡ್ತಾರೆ, ನೀವು ನೋಡಿ ಫೈನಲ್ ಮಾಡಿ ಯಾವ ಚೆನ್ನಾಗಿ ಕಾಣಿಸ್ತಾ ನನ್ನ ಫೇಸ್ಗೆ ಅಂತ ಹೇಳಿ. ಬಟ್ ನನಗೆ ಏನೋ ಮೆಂತೆ ಕಲರು ನನ್ನ ಫೇಸ್ಗೆ ಎಲ್ಲೋ ಇಲ್ಲೋ ಅನ್ನಿಸ್ತಿತ್ತು. ನನ್ನ ಹತ್ರ ಆಲ್ರೆಡಿ 2 ಯೆಲ್ಲೋ ಕಲರ್ ಸ್ಯಾರೀಸ್ ಇದೆ, ಹಾಗಾಗಿ ನನಗೆ ಒಂದೇ ಥರ ಕಾಣಿಸ್ಬಿಡುತ್ತೆ ಅಂತ ಅನ್ನಿಸ್ತಿತ್ತು ನನಗೆ. ಹಾಗಾಗಿ ಇಲ್ಲ ನೋಡೋಣ ಅಂತ ಅಂದೆ. ನನ್ನ ಹಸ್ಬೆಂಡ್ಗೆ ತೋರಿಸ್ತಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತೇಳಿ. ನನ್ನ ಹಸ್ಬೆಂಡ್ ಹೇಳ್ತಿದ್ರು ನಿನ್ನ ಇಷ್ಟನೇ ನನ್ನ ಇಷ್ಟನಮ್ಮ ಅಂತ ಹೇಳಿ. ಹಾಗಾಗಿ ಇಲ್ಲಿ ಸೀರೆಗಳನ್ನ ಇನ್ನೂ ಸೆಲೆಕ್ಷನ್ ಮಾಡೋದ್ರಲ್ಲೇ ಟೈಮ್ ಮೂವ್ ಆಯಿತು ನಮ್ಮದು. ಫೈನಲಲ್ಲಿ ಈ ಗ್ರೀನ್ ಆ್ಯಂಡ್ ಅದ್ರ ಪಕ್ಕನೇ ಇರೋ ಟಿಶ್ಯೂ ಗ್ರೀನ್ ಸ್ಯಾರಿ ಎರಡೂ ಕೂಡ ಫೈನಲ್ ಮಾಡಿದ್ರಿ ಸ್ನೇಹಿತರೆ. ಬಾಕ್ಸಲ್ಲಿ ಇದೆಯಲ್ಲ ಆ ಗ್ರೀನ್ ಸ್ಯಾರಿ, ಈ ಗ್ರೀನ್ ಸ್ಯಾರಿನೇ ಸೆಲೆಕ್ಷನ್ ಮಾಡಿ ಮುಗಿಸಿದ್ರಿ.